ಯುದ್ಧ ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಕಾಂಗ್ರೆಸ್ಸಿಗರ ಟೋನ್ ನೋಡಿದಾಗ ಅವರು ಬಿಜೆಪಿ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಅನ್ಕೊಂಡ್ಬಿಟ್ಟಂಗೆ ಕಾಣ್ತಾ ಇದೆ. ಭಯೋತ್ಪಾದಕ ದಾಳಿ ಅದು ರಾಜಕೀಯ ಪಕ್ಷವನ್ನು ಗುರುತು ಗುರಿಯಾಗಿಸಿಕೊಂಡು ನಡೆಸಿದ ದಾಳಿ ಅಲ್ಲ. ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದ ಸಾರ್ವಭೌಮತೆಯನ್ನ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಭಾರತದಲ್ಲಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಸಮಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ನಡೆಸಿದ್ದು, ಯುದ್ಧಕ್ಕೆ ಪ್ರಚೋದನೆ ಕೊಡುವಂತೆ ಹತ್ಯೆ ನಡೆಸಿದ್ದು. ಆದ್ರೆ ಕಾಂಗ್ರೆಸ್ ನಾಯಕರುಗಳು ಇಡೀ ದೇಶ ಯುದ್ಧ ಮಾಡಬೇಕು ಅಂತ ಹೇಳ್ತಿದ್ದಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಯುದ್ಧ ಬೇಡ, ಶಾಂತಿ ಬೇಕು ಅಂತ ಹೇಳಿದ್ರು. ಇವ್ರ ಹೇಳಿಕೆ ಪಾಕಿಸ್ತಾನದಲ್ಲಿ ಲೀಡಿಂಗ್ ನ್ಯೂಸ್ ಆಯ್ತು. ಉರ್ದುನಲ್ಲಿ ಕರ್ನಾಟಕಕ್ಕೆ ವಜೀರೇ ಅಲಂ ಸಿದ್ದರಾಮಯ್ಯ ಸಾಬ್ ಐಸಾ ಕಹಾ ಅಂತ ಹೇಳಿ ಇವರ ಹೇಳಿಕೆಯನ್ನೇ ಲೀಡಿಂಗ್ ನ್ಯೂಸ್ ಆಗಿ ಮಾಡಿದರು. ಇದಕ್ಕೆ ಮುಂಚೆ.